ಸಿಲಿಕಾನ್ ಸಿಟಿ ಅಂತ ಕರೆಸಿಕೊಳ್ಳುವಂತ ನಮ್ಮ ಬೆಂಗಳೂರಿನಲ್ಲಿ ಈಗ ರಸ್ತೆ ಗುಂಡಿಗಳದ್ದೇ ಕಾರುಬಾರು. ಜನ ರಸ್ತೆ ಗುಂಡಿ ಸಮಸ್ಯೆಯಿಂದ ಹೈರಾಣಾಗಿ ಹೋಗಿದ್ದಾರೆ. ದ್ವಿಚಕ್ರ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಬಂದಿದೆ. ಇನ್ನು ಮಳೆ ಬಂದ್ರಂತೂ ಕೇಳೋದೇ ಬೇಡ ಬೆಂಗಳೂರಿನ ಪರಿಸ್ಥಿತಿ. ರಸ್ತೆ ಗುಂಡಿಗಳಿಂದ ಅದೆಷ್ಟೋ ಅಪಘಾತ ಪ್ರಕರಣಗಳು ದಾಖಲಾಗಿ ಸಾಕಷ್ಟು ಜನ ಪ್ರಾಣವನ್ನೇ ಕಳ್ಕೊಳ್ಬೇಕಾಯ್ತು. ಇದರಿಂದ ಸರ್ಕಾರ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದೆ. ಹೀಗಾಗಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇವತ್ತು ಫೀಲ್ಡ್ಗಿಳಿದಿದ್ರು. ಬೆಂಗಳೂರಿನಲ್ಲಿ ಸಿಎಂ ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಸಿಟಿ ರೌಂಡ್ಸ್ ಮಾಡಿ ಎಲ್ಲೆಲ್ಲ ಗುಂಡಿಗಳಿವೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಗುಂಡಿ ಮುಚ್ಚುವಂತ ಕಾಮಗಾರಿ ಇದೆಯಲ್ಲ, ಇದನ್ನು ಕೂಡ ಸಿಎಂ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ನಗರದ ಸಾಕಷ್ಟು ಕಡೆಗಳಿಗೆ ಸಿಎಂ ಭೇಟಿಯನ್ನು ಕೊಟ್ಟರು. ಅದರ ಜೊತೆಗೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಾಕಷ್ಟು ಸಚಿವರು ಕೂಡ ಭಾಗಿಯಾದರು. ಹೆಬ್ಬಾಳ ವಿಂಡ್ಸರ್ ಮ್ಯಾನರ್ ಬಳಿ ಪರಿಶೀಲನೆಯನ್ನು ಮಾಡಿದ್ದಾರೆ. ರಸ್ತೆ ಬದಿ ಕಟ್ಟಡದ ತ್ಯಾಜ್ಯ ಸುರಿದಿರುವುದಕ್ಕೆ ಸಿಎಂ ಕಿಡಿಕಾರಿದ್ರು. ಸಚಿವರ ಜೊತೆಯಲ್ಲಿ ಸಿಎಂ ಬೆಂಗಳೂರು ನಗರ ಪ್ರದಕ್ಷಿಣೆಯನ್ನು ಹಾಕಿದ್ರು. ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೆಲವೊಂದಿಷ್ಟು ಸಚಿವರು ಕೂಡ ಇದ್ರು. ಕೆಜೆ ಜಾರ್ಜ್ ಸೇರಿದಂತೆ ಸಾಕಷ್ಟು ಜನ ಇದ್ರು. ಸಿಎಂಗೆ ಭೈರತಿ ಸುರೇಶ್, ಕೆಜೆ ಜಾರ್ಜ್ ಸಾಥ್ ಕೊಟ್ಟರು. ರಸ್ತೆ ಗುಂಡಿ ಟ್ರಾಫಿಕ್ ಸಮಸ್ಯೆ ಹಿನ್ನೆಲೆಯಲ್ಲಿ ಸಿಟಿ ರೌಂಡ್ಸ್ ಹಾಕಿದ್ದಾರೆ ಸಿಎಂ. ಒಟ್ಟಿನಲ್ಲಿ ರಸ್ತೆ ಗುಂಡಿ ಬಗ್ಗೆ ಬೆಂಗಳೂರಿನಲ್ಲಿ ಜನ ದೊಡ್ಡ ಮಟ್ಟದ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಸಾಕಷ್ಟು ಅಪಘಾತ ಪ್ರಕರಣಗಳು ಈಗಾಗಲೇ ದಾಖಲಾಗಿವೆ. ಅದೆಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮಳೆ ಬಂದ್ರೆ ಗುಂಡಿ ಎಲ್ಲಿದೆ, ರೋಡ್ ಎಲ್ಲಿದೆ ಕಾಣಿಸೋದಿಲ್ಲ. ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ, ಎಷ್ಟೋ ವಾಹನಗಳು ಪಲ್ಟಿ ಆಗಿವೆ. ಇಂಥ ಸಂದರ್ಭದಲ್ಲಿ ಬೆಂಗಳೂರಿನ ರಸ್ತೆ ಗುಂಡಿ ಸಮಸ್ಯೆಯನ್ನು ಮುಚ್ಚುವಂತೆ ಜನರು ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹೀಗಾಗಿ ಸ್ವತಃ ಫೀಲ್ಡ್ಗಿಳಿದಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇನ್ನೊಂದು ಕಡೆಯಲ್ಲಿ ಕಟ್ಟಡದ ಅವಶೇಷಗಳನ್ನು ತಂದು ರೋಡ್ ಮೇಲೆ ಸುರಿದಿದ್ರು ಒಂದಷ್ಟು ಜನ. ಇದಕ್ಕೆ ಮುಖ್ಯಮಂತ್ರಿಗಳು ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ಅಧಿಕಾರಿಗಳಿಗೆ. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ.
ಎಸ್ ನೋಡಿ, ಬೆಂಗಳೂರಿನಲ್ಲಿ ಒಂದೇ ಒಂದು ಮಳೆ ಆದರೆ ಸಾಕು, ಬ್ರ್ಯಾಂಡ್ ಬೆಂಗಳೂರಿನ ಚಿತ್ರಣ ಹೇಗಿದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅದರ ಚಿತ್ರಣವನ್ನು ನಾವೆಲ್ಲರೂ ಕೂಡ ನೋಡಿರ್ತೀವಿ. ಇದು ಇವತ್ತು ನಿನ್ನೆದಲ್ಲ, ಸುಮಾರು ವರ್ಷಗಳಿಂದ ಬೆಂಗಳೂರಿನಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳು. ರಸ್ತೆ ಗುಂಡಿಗಳು ಅಂತ ಹೇಳಿದ್ರೆ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ಈ ರಸ್ತೆ ಗುಂಡಿಗಳಿಂದಾಗಿ ಜನ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಆ ಪ್ರಕರಣ ಕೂಡ ಬೆಳಕಿಗೆ ಬಂದಿದೆ. ಯಾವಾಗ ಬ್ರ್ಯಾಂಡ್ ಬೆಂಗಳೂರು ಅಂದರೆ GBA Greater Bengaluru Authority ಅಂತೇಳಿ ಹೆಸರು ಬದಲಾವಣೆ ಆದ್ರಲ್ಲ, ಆವಾಗಾದರೂ ಬೆಂಗಳೂರು ಬದಲಾವಣೆ ಆಗತ್ತಾ ಅನ್ನುವಂಥ ಲೆಕ್ಕಾಚಾರ ಇತ್ತು. ಆದರೂ ಕೂಡ ಏನಾಗಿರಲಿಲ್ಲ. ಯಾವಾಗ ಅಲ್ಲಿರುವಂಥ ಸ್ಥಳೀಯರು ಅಂದರೆ ಬೆಂಗಳೂರಿನ ಜನ ಪದೇ ಪದೇ ಗುಂಡಿಯಿಂದಾಗಿ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದಾಗ ಈಗ ಇವತ್ತು ನೇರವಾಗಿ ಸಿಎಂ ಸಿದ್ದರಾಮಯ್ಯನವರು ಗ್ರೌಂಡ್ಗೆ ಇಳಿದು ಅದನ್ನು ಪರಿಶೀಲನೆಯನ್ನ ಮಾಡಿದ್ದಾರೆ. ಈ ಸುಂದರ ಬೆಂಗಳೂರನ್ನ ಹಾಳು ಮಾಡ್ತಾ ಇರುವಂಥದ್ದು ಈ ರಸ್ತೆ ಗುಂಡಿಗಳು, ಟ್ರಾಫಿಕ್ ಸಮಸ್ಯೆ ಇದೆ.
ಅದರ ಮಧ್ಯೆ ಇತ್ತೀಚೆಗೆ IT ಕಂಪನಿಗಳು ಬೆಂಗಳೂರು ನಮಗೆ ಸಾಕು, ಬೆಂಗಳೂರನ್ನ ಬಿಟ್ಟು ಹೋಗ್ತೀವಿ ಅನ್ನುವಂಥ ನಿರ್ಧಾರಕ್ಕೆ ಬರಲಾಗಿತ್ತು. ಆ ಪರಿಸ್ಥಿತಿ ಬರ್ತಾ ಇದೆ ಬೆಂಗಳೂರಿಗೆ ಯಾಕೆ ಅನ್ನೋದ್ರ ಬಗ್ಗೆ ನಾವು ಕೂಡ ಸುದೀರ್ಘವಾಗಿ ಸುಮಾರು ಒಂದು 5-6 ಬಾರಿ, ಒಂದು ತಿಂಗಳಲ್ಲಿ 5-6 ಬಾರಿ ಇದರ ಬಗ್ಗೆ ಕೂಡ ನಾವು ಡಿಬೇಟ್ ಮಾಡಿದ್ದೀವಿ. ಏನಾಗ್ತಾ ಇದೆ ಬೆಂಗಳೂರಲ್ಲಿ, ಯಾಕೆ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ, ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಅಂತ ಕರಿತೀವಿ, ಗುಂಡಿಗಳ ಸಿಟಿ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಮಾಡಿದ್ವಿ. ಎಲ್ಲದಕ್ಕೂ ಕೂಡ ಸರ್ಕಾರ ಇದೆಲ್ಲದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಈಗ ಗುಂಡಿಗಳನ್ನು ಮುಚ್ಚುವಂಥ ಕೆಲಸಕ್ಕೆ ಮುಂದಾಗಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಕೂಡ ವಾರ್ನಿಂಗ್ ಮಾಡಿದಾರಂತೆ ಅಧಿಕಾರಿಗಳಿಗೆ, ಎಲ್ಲ ಗುಂಡಿಗಳನ್ನು ಮುಚ್ಚಾಕಬೇಕು ಅಂತೇಳಿ. ಇನ್ಮೇಲೆ ಆದರೂ ಅದರ ಮುಚ್ಚುವಂಥ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ನೋಡಬೇಕು. ಇನ್ನು ರಸ್ತೆ ಗುಂಡಿಗಳು ಈ ರೀತಿಯಾಗಿ ಗುಂಡಿಗಳಿಂದ ಸಮಸ್ಯೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಗ್ರೌಂಡ್ಗೆ ಹೋಗಿ ಪರಿಶೀಲನೆ ಮಾಡಾದ ನಂತರ ಮಾತನಾಡಿದರು. ರಸ್ತೆ ಗುಂಡಿಗಳನ್ನು ಮುಚ್ಚುವ ವಿಚಾರವಾಗಿ ವೈಟ್ ಟಾಪಿಂಗ್ ಕ್ವಾಲಿಟಿ ಹೆಚ್ಚಳಕ್ಕೂ ಕೂಡ ಆದೇಶವನ್ನು ಕೊಟ್ಟಿದ್ದೇನೆ. ಮಳೆಯಿಂದ ಪ್ರತಿ ವರ್ಷವೂ ಕೂಡ ಗುಂಡಿಗಳು ಆಗ್ತವೆ, ರಸ್ತೆ ಗುಂಡಿ ಮುಚ್ಚುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ.
ಎಲ್ಲ ಮುಚ್ಚಕ್ಕೆ ಹೇಳಿದ್ದೀನಿ.
ನಿಗದಿತ ಸಮಯಕ್ಕೆ ಗುಂಡಿ ಮುಚ್ಚದಿದ್ರೆ ಅಮಾನತು ಮಾಡುವಂಥ ಖಡಕ್ ಸೂಚನೆ ಇದು. ಸೊ ಸಿಟಿ ರೌಂಡ್ಸ್ ಆದ ಬಳಿಕ ಸಿಎಂ ಸಿದ್ದರಾಮಯ್ಯ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾದು ನೋಡೋಣ, ಇನ್ಮೇಲೆ ಆದರೂ ಬೆಂಗಳೂರಿನ ಈ GBA ಅನ್ನೋದು ಗ್ರೇಟರ್ ಬೆಂಗಳೂರು ಆದ ನಂತರ ಹಣೆ ಬರಹ ಏನಾದರೂ ಬದಲಾವಣೆ ಆಗತ್ತಾ ಇಲ್ಲ ಅಂತೇಳಿ. ಯಾಕೆ ಈ ರೀತಿ ಪ್ರಯತ್ನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ತಿನ್ನೋದಕ್ಕೆ ಇರೋದಿಲ್ಲ ಅಲ್ವಾ? ರಾಜಕೀಯ ವಿಚಾರವಾಗಿ ಇದನ್ನು ಬಳಸ್ಕೊಂಡು ಗುಂಡಿ ಮುಚ್ಚಿಬಿಟ್ರೆ ಇನ್ನೇನು ಎಲ್ಲಿಂದ ಬರುತ್ತೆ ಅವರಿಗೆ ದುಡ್ಡು? ಬಿಲ್ ಸ್ಯಾಂಕ್ಷನ್ ಆಗಬೇಕಲ್ಲ, ಆ ಕೆಲಸದಿಂದ ಮಾಡ್ತಿರ್ಲಿಲ್ಲ. ಬಟ್ ಈಗ ಗ್ರೇಟರ್ ಬೆಂಗಳೂರು ಆದಮೇಲೆ ಆ ಬೆಂಗಳೂರು ತಕ್ಕಂತೆ, ಆ ಹೆಸರಿನ ತಕ್ಕಂತೆ ಬದಲಾವಣೆ ಆಗಬೇಕು, ಅಭಿವೃದ್ಧಿ ಆಗಬೇಕಾಗತ್ತೆ. ಇನ್ಮೇಲೆ ಆದರೂ ಇದು ಆಗತ್ತಾ ಇಲ್ಲ ಅನ್ನೋದು ಇವತ್ತು ಸಿಎಂ ಸಿದ್ದರಾಮಯ್ಯನವರೇ ಸೂಚನೆ ಕೊಟ್ಟಿರೋದಂಥ ಹಿನ್ನೆಲೆಯಲ್ಲಿ ಇನ್ಮೇಲೆ ಆದರೂ ಬದಲಾವಣೆ ಆಗತ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಈಗ.
16,000ದಲ್ಲಿ 4,000ನ ಎಷ್ಟು
ಅಷ್ಟೇ ಉಳಿದಿದೆ ಸರ್, ಬಾಕಿ ಆಗಿದೆ.
ಬಾಕಿದೆಲ್ಲ ಆಗಿದೆ.
ಡೆಡ್ಲೈನ್ ಏನಾದ್ರು ಕೊಡ್ತೀರಾ?
ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ. ನಾನು ಮೀಟಿಂಗ್ ಮಾಡಿದ್ನಲ್ಲ ಹೋದ ವಾರ, ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ.
ಸರ್, ನಿಮ್ಮ ಸರ್ಕಾರ ಬಂದು 2.5 ವರ್ಷ ಆಗಿದೆ, ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಬಂತು. ಯಾರನ್ನೂ ಹೊಣೆ ಮಾಡಿದ್ದೀರಾ ಸರ್?
ಯಾರನ್ನ?
ನಿಮ್ಮ ಸರ್ಕಾರ ಬಂದು 2.5 ವರ್ಷ ಆಯಿತು, ಈಗ ಗುಂಡಿಗಳ ಸಮಸ್ಯೆ ಜಾಸ್ತಿ.
ಹಾಂ, ಪ್ರತಿ ವರ್ಷ ಆಗ್ತದೆ ರೀ ಅದು ಗುಂಡಿ. ಪ್ರತಿ ವರ್ಷ ಗುಂಡಿಗಳಾಗ್ತವೆ. ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ. ಅದಕ್ಕೆ ಈಗ ಏನು ಹೇಳಿದ್ದೀನಿ, ಈಗ 5 ಕಾರ್ಪೊರೇಷನ್ಗಳು ಮಾಡಿದ್ದೀವಿ. ಕಮಿಷನರ್ಗಳು, ಚೀಫ್ ಇಂಜಿನಿಯರ್ಗಳು, they will be held responsible. ಈಗ ಮುಚ್ಚಕ್ಕೆ ಹೇಳಿದ್ದೀನಿ.
ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆ ವಿಚಾರವಾಗಿ ಮುಖ್ಯಮಂತ್ರಿಗಳು ಏನು ಹೇಳಿದ್ರು ಗಮನಿಸ್ತಾ ಇರ್ಬೋದು. ಒಂದ್ ಕಡೆಯಲ್ಲಿ ಬೆಂಗಳೂರಿನಲ್ಲಿ ಅವಾಂತರ ನಿನ್ನೆ ಇವತ್ತಿನಿಂದ ಆಗ್ತಾ ಇದೆಯಾ? ಮಳೆ ಯಾವಾಗ ಆರಂಭ ಆಯ್ತೋ ಅಲ್ಲಿಂದಲೂ ಕೂಡ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆ ಇದೆ. ಆದರೆ ಸರ್ಕಾರ ಎಚ್ಚೆತ್ತುಕೊಂಡಿದ್ದು ಈ ತಿಂಗಳ ಅಂತ್ಯದಲ್ಲಿ, ಸೆಪ್ಟೆಂಬರ್ ಬಂತು ಈಗ.
ಈಗ ಎಚ್ಚೆತ್ಕೊಂಡಿದ್ದು ಟೀಕೆಗಳು ಸಾಕಷ್ಟಿತ್ತು, ಸರ್ಕಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸರ್ಕಾರದ ಬಳಿ ಗುಂಡಿ ಮುಚ್ಚೋಕ್ ಹಣ ಇಲ್ಲ, ದೊಡ್ಡ ಮಟ್ಟದ ಆರೋಪ ಸರ್ಕಾರದ ಮೇಲೆ ಕೇಳ್ಬಂದಿತ್ತು. ಆದ್ರೆ ಏನ್ ಮಾಡ್ತಾ ಇದ್ರು ಇಷ್ಟು ದಿವಸ? ಅದೆಷ್ಟೋ ಜನ ಪ್ರಾಣವನ್ನ ಕಳೆದುಕೊಂಡ್ಮೇಲೆ ಗುಂಡಿಗೆ ಬಿದ್ದು ಅವ್ರ ಮೇಲೆ ಬೇರೆ ವಾಹನ ಹರಿದು ಸಾವನ್ನಪ್ಪಿದ ಪ್ರಕರಣಗಳು ಬೆಂಗಳೂರಿನಲ್ಲಿ ಎಷ್ಟು ದಾಖಲಾಗಿದೆ ನೀವೇ ತೆಗೆದು ನೋಡಿ, ಗೊತ್ತಾಗತ್ತೆ ಸಾರ್ವಜನಿಕರು. ಯಾರೋ ಪ್ರಾಣವನ್ನ ಕಳ್ಕೊಂಡ್ರೆ ನಮಗೇನು ಎನ್ನುವಂಥ ಸ್ಥಿತಿಯಲ್ಲಿ ಇಷ್ಟು ದಿವಸ ಸರ್ಕಾರ ಇತ್ತ. ಸಂಚಾರ ದಟ್ಟಣೆ ಉಂಟಾಗ್ತಾ ಇತ್ತು ಈ ಗುಂಡಿಗಳಿಂದ. ಗುಂಡಿ ತಪ್ಪಿಸೋಕೋಗಿ ವಾಹನ ಸವಾರರು ಬಿದ್ದೋಗ್ತಾ ಇದ್ರು, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಮಳೆ ಬಂದಾಗ ರಸ್ತೆಯಲ್ಲಿ ನೀರು ತುಂಬಿಕೊಂಡು ಪರದಾಡಿದಂಥ ಪರಿಸ್ಥಿತಿ ಇದೆಯಲ್ಲ, ಹೇಳತೀರದು. ಅಷ್ಟರ ಮಟ್ಟಿಗೆ ಸಮಸ್ಯೆಗಳು ಬೆಂಗಳೂರಿನಲ್ಲಿ ಎದುರಾಗಿತ್ತು. ಕೊನೆಗೂ ಸರ್ಕಾರ ಎಚ್ಚೆತ್ಕೊಂಡಂತೆ ಕಾಣ್ತಾ ಇದೆ.
ನೋಡಿ, ಪ್ರತಿ ವರ್ಷ ಬೆಂಗಳೂರು ಅಭಿವೃದ್ಧಿಗೆ BBMP ಕಡೆಯಿಂದ ದುಡ್ಡು ಬಿಲ್ ಬಿಡುಗಡೆ ಮಾಡ್ತಾರೆ. ಬಟ್ ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಪಾಲಾಗ್ತಾ ಇದೆ, ಎಲ್ಲಿ ಹೋಗ್ತಿದೆ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಇರುವಂಥದ್ದು.
ಹೌದು, ಖಂಡಿತ.
ಈಗ GB ಆದ ನಂತರವೂ ಕೂಡ ಈಗ ಪ್ರತಿಯೊಂದು ಪಾಲಿಕೆಗೆ 25 ಕೋಟಿ ಅಂದರೆ 125 ಕೋಟಿ ಗುಂಡಿಗಳನ್ನು ಮುಚ್ಚೋದಕ್ಕೆ ಈಗಾಗಲೇ ಹಣವನ್ನು ಸೈಡ್ಗೆ ಇಡಲಾಗಿದೆ.
ಓಕೆ.
ಅಂದರೆ ಅಭಿವೃದ್ಧಿ ಮಾಡಬೇಕು ಅಂದರೆ ಬರೀ ಗುಂಡಿಗಳಿಗೆ 125 ಕೋಟಿ ರೂಪಾಯಿ, ಅದನ್ನು ಮುಚ್ಚಲ್ಲ. ಆದರೆ ಹೇಳ್ಬಿಡ್ತೀವಿ ನಾವು, ಇದು ಹೆಸರಿಗೆ ಮಾತ್ರ, ಇದು ಆಗಲ್ಲ. ನೀವು ಇರುವಂಥ ಗುಂಡಿಗಳ ಮುಚ್ಚಿಬಿಟ್ರೆ ಎಲ್ಲಿಂದ ಬಿಲ್ ಸ್ಯಾಂಕ್ಷನ್ ಆಗತ್ತೆ?
ಹೌದು.
ಅಲ್ಲಿಂದನೇ ತಿನ್ಬೇಕು ಅವರು ರಾಜಕಾರಣಿಗಳು, ಆಗೋದೇ ಇಲ್ಲ.
ಎಸ್ ಹೇಮಕುಮಾರ್, ಇನ್ನೊಂದು ವಿಚಾರ, ನೀವು ವಿಧಾನಸೌಧದ ರಸ್ತೆಯನ್ನು ನೋಡಿ, ಅಥವಾ ರೇಸ್ಕೋರ್ಸ್ ರಸ್ತೆಯನ್ನು ನೋಡಿ, ಸದಾಶಿವ ನಗರ ರಸ್ತೆಯನ್ನು ನೋಡಿ, ರಾಜ್ಭವನ್ ರಸ್ತೆಯನ್ನು ನೋಡಿ, ಇಲ್ಲೆಲ್ಲವೂ ಕೂಡ ಒಂದು ಗುಂಡಿ ಬಿದ್ದರೆ ಬೇಗ ಮುಚ್ಚಿಬಿಡ್ತಾರೆ. ಏನಕ್ಕಂತ ಹೇಳಿದ್ರೆ ಅಲ್ಲಿ ರಾಜಕಾರಣಿಗಳು ಓಡಾಡ್ತಾರೆ, ಅಲ್ಲಿ ಮುಖ್ಯಮಂತ್ರಿಗಳು ಓಡಾಡ್ತಾರೆ, ಅಲ್ಲಿ DCM DK Shivakumar ಅವರು ಓಡಾಡ್ತಾರೆ.
ಅವ್ರು ಓಡಾಡ್ತಾರಲ್ಲಿ.
ಇಲ್ಲಿ ಗುಂಡಿ ಆದ್ರೆ ಬೇಗ ಮುಚ್ತೀರಿ, ಯಾಕಂತ ಹೇಳಿದ್ರೆ ಅಲ್ಲಿ VIPಗಳು ಓಡಾಡುವಂತ ಜಾಗ, ಯಾವುದೇ ಸಮಸ್ಯೆ ಆಗಬಾರ್ದು ಅಂತೇಳಿ. ನೀವು ಬೇಕಾದ್ರೆ ಗಮನಿಸಿ, ಬೆಂಗಳೂರಿನಲ್ಲಿ ಒಂದು ರೌಂಡ್ ಹಾಕಿ, ವಿಧಾನಸೌಧದಿಂದ ಇತ್ತ ರೇಸ್ಕೋರ್ಸ್ ರಸ್ತೆಗೆ ಬನ್ನಿ, ಅಲ್ಲಿಂದ ಸದಾಶಿವ ನಗರಕ್ಕೆ ಹೋಗಿ ರಾಜ್ಭವನ್ ರಸ್ತೆಯಲ್ಲಿ ಓಡಾಡಿ, ಇಲ್ಲೆಲ್ಲವೂ ಕೂಡ ಚೆನ್ನಾಗಿದೆ ರಸ್ತೆಗಳು, ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಜನಸಾಮಾನ್ಯರು ಓಡಾಡುವಂತ ರಸ್ತೆಗಳು ಯಾವ್ದ್ಯಾವ್ದಿದೆ, ಗುಂಡಿ ಬಿದ್ದು ಹಾಳಾಗೋಗ್ಲಿ, ಯಾರೇ ಬಿದ್ದು ಪ್ರಾಣವನ್ನೇ ಕಳ್ಕೊಳ್ಳಿ, ನಮಗೆ ಲೆಕ್ಕ ಇಲ್ಲ. ಒಂದ್ ರೀತಿ ಅದೇ ರೀತಿಯಲ್ಲಿ ಸರ್ಕಾರ ಇಷ್ಟು ದಿವಸ ವರ್ತನೆ ಮಾಡ್ತಾ ಇತ್ತಾ ಎನ್ನುವಂಥ ದೊಡ್ಡ ಪ್ರಶ್ನೆಗಳು. ಕೆಲವೊಂದಿಷ್ಟು ಕಡೆಗಳಲ್ಲಿ ರಸ್ತೆ ಕಾಮಗಾರಿ, ಪೈಪ್ಲೈನ್ ಕಾಮಗಾರಿಗಾಗಿ ಒಂದು ಬದಿ ರಸ್ತೆಯನ್ನೇ ಅಗದು ಬಿಟ್ಟಿದ್ದಾರೆ, ಅದು ಮುಚ್ಚಿಲ್ಲ ಇನ್ನು.
ಅಲ್ಲ, ಈಗೇನು ಸರ್ಕಾರ ಏನು ಎಚ್ಚೆತ್ಕೊಂಡು, ಈಗ ಸರ್ಕಾರ ಏನು ಎಚ್ಚೆತ್ಕೊಂಡಿದಲ್ಲ, ನಿಮ್ಗೆ ಅನ್ಸುತ್ತಾ ಅಭಿವೃದ್ಧಿ ಆಗತ್ತೆ ಇನ್ಮೇಲೆ, ಗುಂಡಿ ಮುಕ್ತ ಬೆಂಗಳೂರು ಆಗತ್ತಂತ?
ಕಾಟಾಚಾರದ ಅಭಿವೃದ್ಧಿ ಇದೆಲ್ಲವೂ.
ತೇಪೆ ಹಂಚುವಂಥ ಕೆಲಸ ಅಂತೂ ಆಗತ್ತೆ. ಇನ್ನು 2 ದಿನದಲ್ಲಿ ಅದು ಮೊದಲಿನ ಥರ ಹೇಗಿತ್ತು ಅದೇ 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 ಥರ ಆಗತ್ತೆ.
ಈಗ ಕೆಲವೊಂದಿಷ್ಟು ಕಡೆಯಲ್ಲಿ ಪ್ಯಾಚ್ ವರ್ಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೇಗಿದೆ ಅಂತ ಹೇಳಿದ್ರೆ, ರಸ್ತೆಗಿಂತ ಒಂದು 2-3 ಇಂಚು ದೊಡ್ಡಕ್ಕೆ ಡಾಂಬರ್ ಹಾಕ್ತಾ ಇದ್ದಾರೆ.
ಹೌದು.
ಅಲ್ಲೋದ್ರೂ ಕೂಡ ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು, ಬೈಕು ಸ್ಕೂಟರ್ ತಗೊಂಡು ಹೋಗೋರು ಅಲ್ಲೋದ್ರೂ ಬೀಳ್ತಾರೆ. ಈಗ ಇದ್ದಿದ್ದು ಗುಂಡಿ ಮುಚ್ಚಿ ಮತ್ತೊಂದು ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದ್ದಾರ. ಪ್ಯಾಚ್ ವರ್ಕ್ ಕಾಮಗಾರಿಗಳಿಂದಲೂ ಕೂಡ ಈ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗುವಂತ ನಿಟ್ಟಿನಲ್ಲೂ ಕೂಡ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ ಬೆಂಗಳೂರಿನ ಜನರು. ಈ ಗುಂಡಿ ಮುಚ್ಚಿ ಅಂತ ಹೇಳಿ ಚೀಮಾರಿ ಹಾಕಿದ ನಂತರ ತೇಪೆ ಹಚ್ಚುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ, ಈ ಪಾಲಿಕೆ ಮಾಡ್ತಾ ಇದೆ. ಹೋಯ್ತು, BBMP ಹೋಯ್ತು, ಪಕ್ಕಕ್ಕಿಡೋಣ.
ಅಲ್ಲ, ನೀವು ಇನ್ನೊಂದು ನೋಡಿಲ್ಲ, ಇದು AI create ಮಾಡಿದ್ದಾರೆ.
ಆಟೋ ಮತ್ತೆ ಆಟೋದ ಹಿಂದೆ ನಾಯಿ ಓಡ್ತಾ ಇರೋದು ಅಂದ್ರೆ ಬೆಂಗಳೂರಲ್ಲಿ ಎಷ್ಟು ಮಟ್ಟಿಗೆ ಸಮಸ್ಯೆ ಇದೆ ಅಂತೇಳಿ, ಅದು ಆಟೋ ತನ್ನ ಪಾಡಿಗೆ ತಾನೇ ಹೋಗ್ತಾ ಇರುತ್ತೆ, ಗುಂಡಿಗಳ ಮಧ್ಯೆ ಎದ್ನೋ ಬಿದ್ನೋ ಅಂತೇಳಿ ಹೋಗ್ತಾ ಇರುತ್ತೆ, ಅದ್ರ ಹಿಂದೆ ಆಟೋವನ್ನ ನಾಯಿ ಫಾಲೋ ಮಾಡ್ತಾ ಇರುತ್ತೆ.
ಹೌದು.
ಈ ಪರಿಸ್ಥಿತಿ ಬೆಂಗಳೂರಿನ ಸದ್ಯದ ಚಿತ್ರಣ ಇದೆ.
ಹೌದು.
ಸುಂದರ ಬೆಂಗಳೂರನ್ನ ಹಾಳು ಮಾಡಕ್ ಹೋಗಬೇಡಿ ಅಂತ ಹೇಳ್ತಾರೆ ನಮ್ಮ ಕಳಕಳಿಯ ಮನವಿ ಅದು.
ಎಸ್,
ಬೆಂಗಳೂರಲ್ಲಿ ಏನು ಕಡಿಮೆ ಇಲ್ಲ, ಎಲ್ಲವೂ ಇದೆ, ಬಟ್ ಇಚ್ಛಾಶಕ್ತಿ ಇಲ್ಲ, ಅದೇ ಸಮಸ್ಯೆ ಆಗ್ತಾ ಇರೋದು.
ಓಕೆ ಓಕೆ, ಒಂದು ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚುವಂತ ಕೆಲಸ ಇದೆಯಲ್ಲ, ಯಾವ ರೀತಿಯಾಗಿ ಪ್ಯಾಚ್ ವರ್ಕ್ ಮಾಡ್ಲಾಗ್ತಾ ಇದೆ. ಮಳೆ ಬಂದ ಮರುದಿನ, ಮಳೆ ಬಂದ ಮರುದಿನ ಗುಂಡಿ ಮುಚ್ಚೋದು, ಇದ್ರ ಮೇಲೆ ಡಾಂಬರ್ ನಿಲ್ಲುತ್ತಾ?
ಎಸ್ ಎಸ್ ನೋಡಿ, ಅಲ್ಲಿ ಅಲ್ಲಿ ಇದೆ, ಅಲ್ಲಿ
ಎಸ್,
ಆ ನಾಯಿ ನೋಡಿ, ನಾಯಿ ಹೆಂಗಿದೆ ನೋಡಿ ಇಲ್ಲಿ.
ಇಂಥ ಪರಿಸ್ಥಿತಿ ನಮ್ಮ ಬೆಂಗಳೂರಿನಲ್ಲಿದೆ. ನೋಡ್ತಾ ಇರ್ಬೋದು ವೀಕ್ಷಕರೇ, ಇದೆಲ್ಲವೂ ಕೂಡ ನಿಮಗೆ ತಮಾಷೆ ಅನ್ಸ್ಬೋದು, ಆದ್ರೆ ಇದು ತಮಾಷೆಯ ವಿಚಾರ ಅಲ್ಲ. ಪ್ರಾಣ ಕಳೆದುಕೊಂಡವರ ಮನೆಗಳಿಗೆ ಒಮ್ಮೆ ಭೇಟಿ ನೀಡಿ. ಅವರ ಮನೆಯಲ್ಲಿ ದುಡಿತಾ ಇದ್ದಂಥ ವ್ಯಕ್ತಿ ಒಬ್ಬ ಪ್ರಾಣವನ್ನ ಕಳ್ಕೊಂಡಾಗ, ಅವರ ಮನೆಗೆ ದಿಕ್ಕು ದೆಸೆ ಇಲ್ದಂತಾಗ ಅವ್ರು ಕಣ್ಣೀರಾಗ್ತಾರಲ್ಲ, ಆವಾಗ ಅರ್ಥ ಆಗತ್ತೆ ಅವ್ರ ನೋವೇನು ಅಂತೇಳಿ. ಸರ್ಕಾರಕ್ಕೆ ಇದೆಲ್ಲ ಅರ್ಥ ಆಗಲ್ಲ, ಹೋದ್ರೆ ಯಾರೋ ಹೋದ್ರಲ್ಲ ಅಂತ ಅಷ್ಟೇ.
ಅದೇ ಬ್ರ್ಯಾಂಡ್ ಬೆಂಗಳೂರು ಆಗ್ತಾ ಇರೋದು ನಮ್ಗೇನು ತಕರಾರಿಲ್ಲ ಅಥವಾ ಸಮಸ್ಯೆ ಏನಿಲ್ಲ. ಮೊದಲು ಬೆಂಗಳೂರನ್ನ ಅಭಿವೃದ್ಧಿ ಮಾಡಿ, ಅದಾದ ನಂತರ ಗ್ರೇಟರ್ ಬೆಂಗಳೂರಿಗೆ ಹೋಗಿ, ಏನು ಸಮಸ್ಯೆ ಆಗಲ್ಲ. ಇಲ್ಲೇ 108 ಸಮಸ್ಯೆಗಳಿದ್ದಾವೆ, ಮತ್ತೆ ನಾವು ಗ್ರೇಟರ್ ಬೆಂಗಳೂರಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅನ್ನೋದು ಆಗದೇ ಇರುವಂಥ ಕೆಲಸ ಅದು.
ಅಲ್ಲ.